Nanjanagudu taluk ಘಟಕದ ವತಿಯಿಂದ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣ ದಿನಾಚರಣೆ ಮತ್ತು ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಮಹದೇಶ್ವರ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ವತಿಯಿಂದ ವೇದಿಕೆ ಮೇಲಿನ ಗಣ್ಯರು ನೂತನ ವರ್ಷದ ಕ್ಯಾಲೆಂಡರ್ ಸಹ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಅಮರಶಿಲ್ಪಿ ಜಕಣಾಚಾರ್ಯವರು ವಿಶ್ವವಿಖ್ಯಾತ ಮಹಾನ್ ಶಿಲ್ಪಿಯಾಗಿದ್ದರು. ಅಂತವರ ಸಂಸ್ಮರಣೆ ಮಾಡುತ್ತಿರುವ ವಿರಾಟ್ ವಿಶ್ವಕರ್ಮ ಸಮಾಜದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಲ್ಲದೆ ಸಮಾಜದ ವತಿಯಿಂದ ಸಂಘಕ್ಕೆ ನಿವೇಶನ ಕೋರಿರುತ್ತಾರೆ. ಹಾಗಾಗಿ ನಗರಸಭೆ ಜೊತೆ ಮಾತನಾಡಿ ನಿವೇಶನ ಕೊಡಿಸುವ ಭರವಸೆ ನೀಡಿದರು. ಸಂಘದ ವತಿಯಿಂದ ವೇದಿಕೆ ಮೇಲಿನ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅವರ ವತಿಯಿಂದ ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನಾವೆಲ್ಲರೂ ಕೂಡ ಸೇರಿ ಮೊದಲನೇದಾಗಿ ಅಮರಶಿಲ್ಪಿ ಜಕಣಾಚಾರ್ಯರ ಒಂದು ಸಂಸ್ಮರಣ ದಿನಾಚರಣೆಯಂದು ಅವರಿಗೆ ಗೌರವಪೂರ್ವಕವಾಗಿ ನಾವೆಲ್ಲರೂ ಕೂಡ ನಮನಗಳನ್ನು ಸಲ್ಲಿಸಿ ಅವರನ್ನ ಸ್ಮರಣೆಯನ್ನ ಮಾಡ್ತಾ ಇವತ್ತು ನೂತನ ವರ್ಷದ ಏನು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ನಾವೆಲ್ಲರೂ ಕೂಡ ಸೇರಿ ಇಲ್ಲಿ ನೆರವೇರಿಸಿದ್ದೇವೆ. ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಇವತ್ತು ಪುಟ್ಟಣ್ಣನವರು ಹಾಗೆ ಸೇವಾವೃದ್ಧಿ ಸಂಘದ ಎಲ್ಲ ಗೌರವಾನ್ವಿತ ಹಿರಿಯರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮಗೂ ಕೂಡ ವಿಶೇಷವಾಗಿ ಒಂದು ಮನವಿಯನ್ನು ಅವರು ನಮಗೆ ನೀಡಿದ್ದಾರೆ. ಅದರಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯರ ಕಾರ್ಯಾಗಾರಕ್ಕೆ ಒಂದು ನಿವೇಶನವನ್ನ ನಮಗೆ ಕೋರಲಿಕ್ಕೆ ಒಂದು ಮನವಿಯನ್ನು ಅವರು ನೀಡಿರುವಂಥದ್ದು. ಈ ಒಂದು ಮನವಿಯನ್ನ ನೀಡಿದ್ದಾರೆ, ಅವರು ಕೂಡ ತಿಳಿಸಿದ್ದಾರೆ. ನಾನು ಸಮಾಜದ ಹೆಸರಿನಲ್ಲಿ ಒಂದು ಕೂಡ ನಿವೇಶನ ಈ ತನಕ ನೀಡುವುದಿಲ್ಲ ಅನ್ನೋದ್ರ ಬಗ್ಗೆ ಅವರು ಕೂಡ ತಿಳಿಸಿದ್ದಾರೆ. ನಾನು ಕೂಡ ನಮ್ಮ ನಗರಸಭಾ ಅಧ್ಯಕ್ಷರಿದ್ದಾರೆ, ವೆಂಕಟಸ್ವಾಮಿ ಅವರು ಕೂಡ ಇದ್ದಾರೆ. ನಾವು ಅವರೆಲ್ಲ ಕೂತು ಚರ್ಚೆಯನ್ನ ಮಾಡಿ ಅತಿ ಶೀಘ್ರದಲ್ಲೇ ತಮಗೆ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ಒಂದು ಅವಕಾಶವನ್ನು, ಒಂದು ಅನುಕೂಲವನ್ನ ನಾವು ಮಾಡಿಕೊಡ್ತೇವೆ ಅಂತ ಈ ವೇದಿಕೆ ಮುಖಾಂತರ ನಾನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ಪುಟ್ಟಣ್ಣವರು ಕೂಡ ಅವರ ಸೇವೆಯನ್ನ ಸಹಕಾರ ಕ್ಷೇತ್ರದಲ್ಲಿ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಜನಾಂಗವನ್ನು ಕೂಡ ಒಗ್ಗಟ್ಟಿಗೆ ಅವರು ತೆಗೆದುಕೊಂಡು ಹೋಗ್ಬೇಕು. ಸೇವಾ ಸಂಘದ ಎಲ್ಲ ಗೌರವಾನ್ವಿತ ಹಿರಿಯರನ್ನು ಹಿರಿಯರನ್ನು ಕೂಡ ಒಗ್ಗೂಡಿಸ್ಕೊಂಡು ಅವರು ಇಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಅವರು ಕೂಡ ಸಂದರ್ಭದಲ್ಲಿ ಅಧ್ಯಕ್ಷರವರು, ಸಂಘದ ಅಧ್ಯಕ್ಷರು, ಅವರು ಕೂಡ ನಾನು ಗೌರವಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ಉಪಾಧ್ಯಕ್ಷರಾಗಿರುವಂತಹ ಮುರಳೀಧರ್ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ನಾನು ಈ ವೇದಿಕೆ ಮುಖಾಂತರ ತಾವೇನು ಮನವಿಯನ್ನ ನಮಗೆ ನೀಡಿದ್ದೀರಾ ಅದನ್ನ ಪರಿಗಣಿಸಿ ಸೂಕ್ತ ಏನು ನಿವೇಶನ ಇದೆ ಅದನ್ನ ನಮ್ಮ ನಗರಸಭೆ ದೊರಕಿಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ತಮಗೆ ಮಾಡ್ತೇವೆ. ಸದಾಕಾಲ ನಿಮ್ಮೊಟ್ಟಿಗೆ, ಸಮಾಜದೊಂದಿಗೆ ನಾವು ಇದ್ದು ನಿಮ್ಮ ನಿಮ್ಮ ಕಷ್ಟ ಸುಖಗಳಲ್ಲಿ ನಾವೆಲ್ಲರೂ ಕೂಡ ಸೇರಿ ಭಾಗಿಯಾಗ್ತೇವೆ. ನಿಮ್ಮೊಟ್ಟಿಗೆ ಸದಾಕಾಲ ಇರ್ತೇವೆ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಜೊತೆಗೆ ತಾವೆಲ್ಲರೂ ಕೂಡ.